ನಮಸ್ತೆ, MTV news Kannada ವಾಹಿನಿಗೆ ಸ್ವಾಗತ. Karnataka ದಲ್ಲಿ ಎಸ್ಎಸ್ಎಲ್ಸಿ ಫಲಿತಾಂಶ ಪ್ರಕಟಗೊಂಡಿದ್ದು, ಬೈಲಹೊಂಗಲದ ರೂಪಾ ಚನ್ನಗೌಡ ಪಾಟೀಲ್ ಆರ್ನೂರ ಇಪ್ಪತ್ತೈದಕ್ಕೆ ಆರ್ನೂರ ಇಪ್ಪತ್ತೈದು ಅಂಕ ಪಡೆದು ಇಡೀ ರಾಜ್ಯಕ್ಕೆ ಮೊದಲ ರ್ಯಾಂಕ್ ಪಡೆದು ಎಲ್ಲರಿಗೂ ಮಾದರಿಯಾಗಿದ್ದಾರೆ. ಬೈಲಹೊಂಗಲ ತಾಲೂಕಿನ ದೇವಲಾಪುರ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಕನ್ನಡ ಮಾಧ್ಯಮದಲ್ಲಿ ಓದಿ ಆರ್ನೂರ ಇಪ್ಪತ್ತೈದಕ್ಕೆ ಆರ್ನೂರ ಇಪ್ಪತ್ತೈದು ಅಂಕ ಪಡೆದಿರುವ ರೂಪಾ ಚನ್ನಗೌಡ ಪಾಟೀಲ್ ಅವರು ಗ್ರಾಮೀಣ ವಿದ್ಯಾರ್ಥಿಗಳಿಗೆ ಮಾದರಿಯಾಗಿದ್ದಾರೆ. ಈ ಹಿನ್ನೆಲೆ ಹುಕ್ಕೇರಿ ಹಿರೇಮಠದ ಶ್ರೀ ಶಬ್ರ ಚಂದ್ರಶೇಖರ್ ಶಿವಾಚಾರ್ಯ ಮಹಾಸ್ವಾಮಿಗಳವರು ತಾವೇ ಖುದ್ದಾಗಿ ವಿದ್ಯಾರ್ಥಿನಿ ರೂಪಾ ಪಾಟೀಲ್ ಮನೆಗೆ ಭೇಟಿ ನೀಡಿ ಆಶೀರ್ವದಿಸಿದರು. ಇನ್ನು ಶ್ರೀಗಳು ಮನೆಗೆ ಆಗಮಿಸುತ್ತಿದ್ದಂತೆಯೇ ರೂಪಾ ಚನ್ನಗೌಡ ಪಾಟೀಲ್ ಶ್ರೀಗಳ ಪಾದಪೂಜೆ ಮಾಡಿ ಆಶೀರ್ವಾದ ಪಡೆದಿದ್ದಾರೆ.
ಭವೇ ಭವಸ್ವಮಾನ್ ಭವದ್ಭವಾಯ ನಮಃ.
ಭವೇ ಭವಸ್ವಮಾನ್ ಭವದ್ಭವಾಯ ನಮಃ.
ಶ್ರೀ ಸಾಂಬಾಯ ನಮಃ.
ನಮಃ.
ಶುದ್ಧೋದಕೇನ ಸ್ನಾಪಯಾಮಿ.
ಶುದ್ಧೋದಕೇನ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾನ್ ಮೃತ್ಯೋರ್ಮುಕ್ಷೀಯಮಾಮೃತಾತ್.
ತ್ರಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮೇವ ವಂದನಾ ಮೃತ್ಯುರ್ಮೋಕ್ಷಯ ಮಾಮೃತ. ಶ್ರೀ ಸಾಂಬಾಯ ನಮಃ. ಭಸ್ಮಂ ಧಾರಯಾಮಿ. ನಾನಾವಿಧ ಪರಿಮಳ ಪುಷ್ಪಾಂಜಲಿಂ ಸಮರ್ಪಯಾಮಿ.
ಸಮರ್ಪಯಾಮಿ.
ವನಸ್ಪತಿ ರಸೋಪೇತೋ ಗಂಧಾಢ್ಯೋದೋತ್ತಮಃ ಅಗ್ರೆ ಸರ್ವದೇವಾನಾಂ ಧೂಪೋಯಂ ಪ್ರತಿಗೃಹ್ಯತಾಂ.
ರಸೋಪೇತೋ ಗಂಧಾಢ್ಯೋ ಧೂಪೋತ್ತಮಗ್ರೇಯಃ ಸರ್ವದೇವಾನಾಂ
ಓಂ ನಮಸ್ತೆ ಅಸ್ತು ಭಗವಾನ್ ವಿಶ್ವೇಶ್ವರಾಯ ಮಹಾದೇವಾಯ ತ್ರ್ಯಂಬಕಾಯ ತ್ರಿಪುರಾಂತಕಾಯ ತ್ರಿಕಾಗ್ನಿಕಾಲಾಯ ಕಾಲಾಗ್ನಿರುದ್ರಾಯ ನೀಲಕಂಠಾಯ ಸರ್ವೇಶ್ವರಾಯ ಸದಾಶಿವಾಯ ಶ್ರೀಮನ್ಮಹಾದೇವಾಯ ನಮಃ.
ಮೃತ್ಯುಂಜಯಾಯ
ಇಂದು ನಮ್ಮ ಮನೆಗೆ ನಮ್ಮ ಗುರುಗಳು ಬಂದು ಆಶೀರ್ವಾದ ಮಾಡಿದ್ದಾರೆ. ಇದು ನನ್ನ ಭಾಗ್ಯ. ನನ್ನ ಬದುಕಿನೊಳಗೆ ಇದೊಂದು ಅವಿಸ್ಮರಣೀಯ ದಿನ. ಗುರುಗಳ ಅಂತಃಕರಣ ಎಷ್ಟು ದೊಡ್ಡದು ಅಂದ್ರೆ ಭಕ್ತರನ್ನು ತಮ್ಮ ಮಕ್ಕಳಂತೆ ನೋಡ್ತಾರೆ. ಇಂತಹ ಮಹಾನ್ ಶ್ರೀಗಳು ಇಂದು ನನಗೆ ಆಶೀರ್ವಾದ ಮಾಡಿದ್ದಾರೆ. ಅದಕ್ಕೆ ನಾನು ಅವರ ಪಾದಪೂಜೆ ಮಾಡಿ ಸನ್ಮಾನ ಸ್ವೀಕರಿಸಿದ್ದೇನೆ. ನನ್ನ ಶಿಕ್ಷಕರು, ಪಾಲಕರು ತುಂಬಾ ಪರಿಶ್ರಮ ಪಟ್ಟು ನನ್ನನ್ನು ಓದಿಸಿದ್ದಾರೆ. ಮುಂದೆಯೂ ಅವರ ಹೆಸರನ್ನು ಉಳಿಸಿ ವೈದ್ಯ ಆಗಬೇಕೆನ್ನುವ ನನ್ನ ಕನಸನ್ನ ಈಡೇರಿಸಿಕೊಳ್ಳುವ ಗುರಿ ಇದೆ ಎಂದಿದ್ದಾರೆ.
ಹೇಳಲಿಕ್ಕೆ ಇಷ್ಟಪಡ್ತೀನಿ. ಎಲ್ಲ ಅಜ್ಜರ ಆಶೀರ್ವಾದದಿಂದ ಆಗಿದೆ ಅಂತ ಹೇಳಲಿಕ್ಕೆ ಕೂಡ ಇಷ್ಟಪಡ್ತೀನಿ. ಎಲ್ಲ ನಮ್ಮ ಶಿಕ್ಷಕರ ಸಹಕಾರ, ಆ ಬಳಿಕ ನಮ್ಮ ತಂದೆ ತಾಯಿ ಸಹಕಾರ, ಆ ಬಳಿಕ ಊರಿನ ಎಲ್ಲ ಎಸ್ ಡಿ ಎಂ ಸಿ ಸದಸ್ಯರು ಹಾಗೂ ಗ್ರಾಮಸ್ಥರ ಸಹಕಾರದಿಂದ ಇದು ಆಗ್ಲಿಕ್ಕೆ ಸಾಧ್ಯ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಮ್ಮ ಶಾಲೆಯ ಶಿಕ್ಷಕರು ಕೂಡ ಬಹಳ ಪ್ರಯತ್ನ ಪಟ್ಟಿದ್ದಾರೆ. ನಾ ಸಿಕ್ಸ್ ನಾನು six twenty five six twenty five ಮಾಡಿಸ್ಲಿಕ್ಕೆ ಎಲ್ಲ ವಿದ್ಯಾರ್ಥಿಗಳು ಕೂಡ ಅವರ ಅದೇ ರೀತಿ ಪ್ರಯತ್ನವನ್ನು ಹಾಕಿದ್ದಾರೆ. ಎಲ್ಲ ವಿಷಯ ಶಿಕ್ಷಕರು ಕೂಡ ಬಹಳ ಪ್ರೀತಿಯಿಂದ ಆ ಬಳಿಕ ವಿದ್ಯಾರ್ಥಿಗಳು ಬೇಕಾದಂತಹ ಕಲಿಕೆ ಬೇಕಾದಂತಹ ವಾತಾವರಣ ಕೂಡ ನಮ್ಮ ಗ್ರಾಮದಲ್ಲಿ ಓದ್ಲಿಕ್ಕೆ ನಮ್ಮ ಶಾಲೆಯಲ್ಲಿ ಅವರು ಒದಗಿಸಿಕೊಟ್ಟಿದ್ದಾರೆ. ಹಾಗೂ ವಿದ್ಯಾರ್ಥಿಗಳಿಗೆ ಓದ್ಲಿಕ್ಕೆ ಬೇಕಾದಂತಹ ಪಠ್ಯ ಪುಸ್ತಕಗಳನ್ನ ಕೂಡ ಹಾಗೂ ಅವರಿಗೆ ಬೇಕಾದಂತಹ ಕಲಿಕಾ ಉಪಕರಣಗಳನ್ನ ಕೂಡ ಅವರು ಒದಗಿಸಿಕೊಟ್ಟಿದ್ದಾರೆ. ಆ ಬಳಿಕ ನಮಗೆ ಯಾವುದೇ ರೀತಿ ಡೌಟ್ಸ್ ಇದ್ದಲ್ಲಿ ಕೂಡ ಅವರು ನಮ್ಗೆ ಪರಿಹರಿಸಿ ಕೊಟ್ಟಿದ್ದಾರೆ. ಬಳಿಕ ಹೊಸ ಹೊಸ ಲೆಕ್ಕಗಳನ್ನ ಕೂಡ ಅವರು ನಮ್ಗೆ ತಂದು ಅವುಗಳನ್ನೆಲ್ಲ ಸಾಲ್ವ್ ಮಾಡ್ಲಿಕ್ಕೆ ಹೇಳ್ಕೊಟ್ಟಿದ್ದಾರೆ. ಅವರಿಂದನೇ ಇದು ಸಾಧ್ಯವಾಯಿತು. ಆ ಬಳಿಕ ನಮ್ಮ ಪರಿಶ್ರಮದಿಂದನೂ ಇದು ಸಾಧ್ಯವಾಗ್ತೈತಿ ಅಂತ ಹೇಳಿಕ್ಕೆ ಇಷ್ಟಪಡ್ತೀನಿ.
ಇಂದು ಗ್ರಾಮೀಣ ಪ್ರದೇಶದ ಪ್ರತಿಭೆ ಇಂದು ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಇಡೀ ರಾಜ್ಯಕ್ಕೆ ಮೊದಲು ಬಂದಿರೋದು ಅತೀವ ಸಂತೋಷ ತಂದಿದೆ. ಸರ್ಕಾರಿ ಶಾಲೆಯ ಕನ್ನಡ ಮಾಧ್ಯಮದಲ್ಲಿ ಓದಿದವರು ಕೂಡ ಸಾಧಿಸಬಹುದು ಎಂಬುದಕ್ಕೆ ಇದು ಉದಾಹರಣೆ ಇದು. ಅದಕ್ಕಾಗಿ ನಾವೆಲ್ಲರೂ ಸರ್ಕಾರಿ ಶಾಲೆಗಳಲ್ಲಿ ಓದಿ ಇನ್ನೂ ಹೆಚ್ಚಿನ ಅಂಕಗಳನ್ನು ಗಳಿಸಬಹುದು ಎಂಬುದಕ್ಕೆ ರೂಪಾ ಅವರು ಮಾದರಿಯಾಗಿದ್ದಾರೆ. ವಿದ್ಯಾರ್ಥಿನಿಗೆ ಒಳಿತಾಗ್ಲಿ ಎಂದು ಆಶೀರ್ವದಿಸಿದರು.
ದೇವಲಾಪುರದ ರೂಪಾ ಚನ್ನಗೌಡ ಪಾಟೀಲ್ ಆರ್ನೂರ ಇಪ್ಪತ್ತೈದಕ್ಕೆ ಆರ್ನೂರ ಇಪ್ಪತ್ತೈದು ಅಂಕಗಳನ್ನು ಗಳಿಸುವುದರ ಮುಖಾಂತರ ಇಡೀ ರಾಜ್ಯಕ್ಕೇನೆ ನಮ್ಮ ಜಿಲ್ಲೆಯ ಹೆಮ್ಮೆಯ ಸುಪುತ್ರಿಯಾಗಿ ಇವತ್ತು ಹೊರಹೊಮ್ಮಿದ್ದಾಳೆ. ಇನ್ನೊಂದೇನಂತಂದ್ರೆ, ಬಹಳಷ್ಟು ಜನ ನಾವು ಇಂಗ್ಲಿಷ್ನಲ್ಲಿ ಓದಿದಾಗನೇ ಮುಂದೆ ಬರ್ತೀವಿ ಅಂತ ಹೇಳಿ ಬಹಳ ಜನ ಕಾನ್ವೆಂಟ್ಗಳಿಗೆ ಹೋಗ್ತಿರ್ತಾರೆ. ಹೋಗ್ಬಾರ್ದಂತಲ್ಲ, ಆದ್ರೆ ಕನ್ನಡ ಶಾಲೆಯಲ್ಲಿ ಓದಿದ ವಿದ್ಯಾರ್ಥಿಯು ಕೂಡ ಒಂದು ಅದ್ಭುತವಾದ ಸಾಧನೆಯನ್ನ ಮಾಡಬಹುದು ಅನ್ನೋದಕ್ಕೆ ನಿದರ್ಶನ ರೂಪಾ ಪಾಟೀಲು. ಅವಳು ಇವತ್ತು ಎಷ್ಟು ಆ ನಂಬಿಕೆಯಿಂದ ಹೇಳ್ತಾ ಇದ್ದಾಳೆ ಅಂತಂದ್ರೆ ಇದಕ್ಕೆಲ್ಲ ಕಾರಣ ನಮ್ಮ ಶಿಕ್ಷಕರು. ಆ ಶಿಕ್ಷಕರ ಪರಿಶ್ರಮ ಇಷ್ಟಕ್ಕೆಲ್ಲ ಕಾರಣ ಅಂತ ಹೇಳಿ ಮನತುಂಬಿ ಹೇಳ್ತಾ ಇದ್ದಾಳೆ. ನಮಗಂತೂ ಬಹಳ ಖುಷಿ ಆಗ್ತದೆ. ಯಾಕಂತಂದ್ರೆ ಈ Karnataka ರಾಜ್ಯದ ಅಕ್ಷರ ದಾಸೋಹ ಯೋಜನೆಯೊಳಗೆ, ಅಂದ್ರೆ Karnataka ರಾಜ್ಯ ಬಿಸಿ ಊಟ ಸ್ವಯಂ ಸೇವಾ ಸಂಸ್ಥೆಗಳ ಒಕ್ಕೂಟದ ಅಧ್ಯಕ್ಷರಾಗಿರ್ತಕ್ಕಂಥ ನಾವು ಕೂಡ ಇವತ್ತು ಇಡೀ ನಮ್ಮ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲಾ ಅಕ್ಷರ ದಾಸೋಹದ ಒಂದು ಎನ್ ಜಿ ಒಗಳ ಪರವಾಗಿ ಅವಳಿಗೆ ಅಭಿನಂದನೆಯನ್ನ ಸಲ್ಲಿಸ್ತೇವೆ. ಅವಳಿಗೆ ಹೇಳಿದ್ದು ನಾನು ಡಾಕ್ಟರ್ ಆಗ್ತೀನಿ ಅಂತ ಹೇಳಿ, ಹಾಗೆ ಅವಳು ಅವಳ ಏನ್ ಅನ್ಕೊಂಡಿದ್ದಾಳು ಅಂದ್ರೆ ಮಕ್ಕಳು ಏನ್ ಅನ್ಕೊಳ್ತಾರಲ್ಲ ಹಂಗೆ ಆಗ್ಲಿ ಅನ್ನೋದು ನಾವು ಆಶೀರ್ವಾದ ಮಾಡ್ಬೇಕು. ಇವತ್ತು ಬಹಳ ಖುಷಿ ಆಗ್ಯದ. ಬಹುಶಃ ಬೇರೆ ಬೇರೆ ಎಲ್ಲಾ ಮಕ್ಕಳು ನಮ್ಮ ಮಕ್ಕಳನ್ನೇ, ಆದ್ರೆ ನಮ್ಮ ಜಿಲ್ಲೆಯ ಮಗಳು ಇವತ್ತು ರಾಜ್ಯದಲ್ಲಿ ಹೆಸರು ಮಾಡ್ತಾ ಇದ್ದಾಳೆ ಅನ್ನೋದೇ ಒಂದು ಹೆಮ್ಮೆ. ಅವಳಿಗೆ ಒಳ್ಳೇದಾಗ್ಲಿ ಅಂತ ಹರಸ್ಲಿಕ್ಕೇನೆ ಅವ್ರ ಮನೆಗೆ ಬಂದು ನಾವ್ ಇವತ್ತು ಆಶೀರ್ವಾದ ಮಾಡ್ತಾ ಇದೀವಿ. ಒಳ್ಳೇದಾಗ್ಲಿ. ಜಯ ಗುರುಶಾರ.
ಬೈಲಹೊಂಗಲದ ದುರ್ಗಾ ಪರಮೇಶ್ವರಿ ದೇವಸ್ಥಾನದ ಧರ್ಮದರ್ಶಿಗಳು ಆದ ಮುಜರಾಯಿ ಇಲಾಖೆ ನಿರ್ದೇಶಕರು ಆದ ಡಾಕ್ಟರ್ ಮಹಂತೇಶ ಶಾಸ್ತ್ರಿಗಳು ಮಾತನಾಡಿ, ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಇಡೀ ರಾಜ್ಯಕ್ಕೆ ಮೊದಲು ಬಂದಿರುವ ವಿದ್ಯಾರ್ಥಿನಿಗೆ ಆಶೀರ್ವದಿಸಲು ಗುರುವೇ ಮನೆಗೆ ಬಂದಿರುವುದು ನಿಜಕ್ಕೂ ಸಂತೋಷ ಉಂಟು ಮಾಡಿದೆ. ಚಂದ್ರಶೇಖರ ಶಿವಾಚಾರ್ಯರು ನಮ್ಮ ಭಾಗದ ಮಕ್ಕಳ ಪ್ರತಿಭೆಗಳ ಮೇಲೆ ಆಶೀರ್ವದಿಸಿ ಪ್ರೋತ್ಸಾಹಿಸುತ್ತಿರುವುದು ನಮಗೆ ಅತೀವ ಸಂತಸ ತಂದಿದೆ. ಬೈಲಹೊಂಗಲದ ಜನತೆ ಪರವಾಗಿ ಗುರುಗಳಿಗೆ ನಮಿಸುತ್ತಾ ರೂಪಾ ಪಾಟೀಲ್ಗೆ ಅಭಿನಂದನೆ ಸಲ್ಲಿಸುತ್ತೇವೆ ಎಂದಿದ್ದಾರೆ.
ನಮ್ಮ Belagavi ಜಿಲ್ಲೆಗೆ ಒಂದು ದೊಡ್ಡದಾಗಿರ್ತಕ್ಕಂಥ ಹಿರಿಮೆ, ಗರಿಮೆ ಹೆಚ್ಚಿರ್ತಕ್ಕಂಥ ಕೀರ್ತಿ ನಮ್ಮ ಬೈಲಹೊಂಗಲ ನಾಡಿನ ಸಮಸ್ತ ಎಲ್ಲ ಗುರುಮಾತೆಯರು ಸಲ್ಲಿಸ್ತಕ್ಕಂಥ ಒಂದು ಕ್ರಿಯಾಶೀಲ ಒಂದು ಯೋಗ. ಅದರಲ್ಲಿ ಕೂಡ ಈ ಗ್ರಾಮದ ದೇವತೆಯಾಗಿರುವಂತಹ ಉಡ್ಚಮ್ಮ ತಾಯಿಯನ್ನು ನಾವೆಲ್ಲ ಸ್ಮರಣೆ ಮಾಡ್ತೀವಿ. ಯಾಕಂದ್ರೆ ಆ ಗಂಡುಮೆಟ್ಟಿನ ನಾಡಾಗಿರ್ತಕ್ಕಂಥ ಬೈಲಹೊಂಗಲ ಪಕ್ಕದಲ್ಲಿರ್ತಕ್ಕಂಥ ಒಂದು ಊರು ದೇವಲಾಪುರದಲ್ಲಿ ಜನ್ಮವನ್ನ ತಾಳಿ ರೈತ ಕುಟುಂಬದಲ್ಲಿ ಹುಟ್ಟಿರ್ತಕ್ಕಂಥ ಒಂದು ಯುವ ಪ್ರತಿಭೆ, ಅದು ಒಂದು ಪ್ರತಿಭೆ ಮತ್ತು ಮತ್ತೆ ನಮ್ಮ ಪಾಟೀಲ್ ಮನೆತನದಲ್ಲಿ ಹುಟ್ಟಿದ್ದಾಳೆ ಅನ್ನುವಂಥದ್ದೇ ನಮ್ಗೆ ಬಹಳ ಖುಷಿ ತಂದಿರ್ತಕ್ಕಂಥ ವಿಷಯ. ಇಂಥ ಒಂದು ಗ್ರಾಮೀಣ ಪ್ರದೇಶದೊಳಗೆ ಹುಟ್ಟಿ ಅನೇಕ ತರದ ಎಜುಕೇಶನ್ಗಳಲ್ಲಿ ಉನ್ನತ ಸ್ಥಾನಮಾನಾದಿಗಳನ್ನು ತೆಗೆದುಕೊಳ್ಳುವಂತ ಎಷ್ಟೋ ಜನಗಳು ನೋಡಿದೀವಿ ನಾವು. ಆದ್ರೆ ಈ ಎಸ್ ಎಸ್ ಎಲ್ ಸಿ ಒಳಗೆ ಆರ್ನೂರ ಇಪ್ಪತ್ತೈದಕ್ಕೆ ಆರ್ನೂರ ಇಪ್ಪತ್ತೈದು ಮಾರ್ಕ್ಸ್ಗಳನ್ನು ತೆಗೆದುಕೊಂಡು ಇಡೀ ನಮ್ಮ ರಾಜ್ಯಕ್ಕೆ ಆ ಮೊದಲನೇ ರ್ಯಾಂಕ್ ಅನ್ನು ಗಳಿಸಿರ್ತಕ್ಕಂಥ ಕೀರ್ತಿ ನಮ್ಮ ಎಲ್ಲ ದೇವಲಾಪುರದ ಗ್ರಾಮಸ್ಥರಿಗೆ ಮತ್ತು ನಮ್ಮ ಈ ಮುದ್ದು ಪ್ರತಿಭೆಗಳಿಗೆ ಸಲ್ತಕ್ಕಂಥದ್ದು. ಇಂಥ ಪ್ರತಿಭೆಗಳಿಗೆ ನನ್ನ ಗುರುಗಳಾಗಿರುವಂತಹ ಹುಕ್ಕೇರಿಯ ಪರಮ ಪೂಜ್ಯರು ಕೂಡ ಬಂದು ಅವರಿಗೆ ಆಶೀರ್ವಾದವನ್ನು ಮಾಡಿ ಇನ್ನೂ ಹೆಚ್ಚಿನ ಸ್ಥಾನಮಾನಕ್ಕೆ ಈ ಮುದ್ದು ಮಗು ಹೋಗ್ಲಿ ಅಂತ ತಿಳ್ಕೊಂಡು ಶುಭ ಆಶೀರ್ವಾದವನ್ನು ಮಾಡಿದ್ದಾರೆ. ಆ ಮಗುವಿನ ಭವಿಷ್ಯ ಇನ್ನೂ ಬಾನೆತ್ತರಕ್ಕೆ ಬೆಳೀಲಿ ಅಂತ ತಿಳ್ಕೊಂಡು ನಾವು ಕೂಡ ಆ ಶುಭವನ್ನು ಹಾರೈಸ್ತೇವೆ.
ಈ ಸಂದರ್ಭದಲ್ಲಿ ಎಂಕೆ ಹುಬ್ಬಳ್ಳಿ ಅಕ್ಷರ ದಾಸೋಹದ ಮಂಜುನಾಥ ಅಳವಣೆ ಅವರು ಉಪಸ್ಥಿತರಿದ್ದರು.
ತಾಜಾ ಸುದ್ದಿಗಾಗಿ M T V news twenty four into ಸೆವೆನ್ಗೆ subscribe ಮಾಡಿ ಮತ್ತು ಬೆಲ್ ಐಕನ್ ಅನ್ನು ಒತ್ತಿ. ತಪ್ಪದೇ ಲಿಂಕ್ ಶೇರ್ ಮಾಡಿ.